ಉಪ ವಿಭಾಗಾಧಿಕಾರಿ ಎಚ್ ಡಿ ರಾಜೇಶ್ ರವರ ವರ್ಗಾವಣೆ ರದ್ದುಗೊಳಿಸುವಂತೆ ಒತ್ತಾಯಿಸಿ ದಲಿತ್ ಜನ ಸೇನಾ ವತಿಯಿಂದ ಅಪರ ಜಿಲ್ಲಾಧಿಕಾರಿ ನಾರಾಯಣ ಕನಕರೆಡ್ಡಿ ಅವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ದಲಿತ್ ಜನ ಸೇನಾ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್ ಅವರು ಮಾತನಾಡಿ, ಎಚ್ ಡಿ ರಾಜೇಶ್ ಅವರು ಉಪ ವಿಭಾಗಾಧಿಕಾರಿಯಾಗಿ ಚಿಕ್ಕಮಗಳೂರು ಜಿಲ್ಲೆಗೆ ಆಗಮಿಸಿದಾಗಿನಿಂದ ಅಕ್ರಮ ಭೂ ಮಂಜೂರಾತಿ ತನಿಖೆಗೆ ವಿಶೇಷ ಆಸಕ್ತಿ ವಹಿಸಿ ಭೂಗಳ್ಳರಿಗೆ ಬಿಸಿ ಮುಟ್ಟಿಸಿ ನೂರಾರು ಎಕರೆ ಜಮೀನನ್ನು ಸರ್ಕಾರದ ವಶಕ್ಕೆ ಪಡೆಯಲು ಶ್ರಮವಹಿಸಿದ್ದ ಇವರನ್ನು ರಾತ್ರೋರಾತ್ರಿ ವರ್ಗಾವಣೆಗೊಳಿಸಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರನ್ನಾಗಿ ನೇಮಿಸಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ಇದರ ಹಿಂದೆ ಯಾವುದೋ ಕಾಣದ ಕೈಗಳ ಕೈವಾಡವಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಭೂ ಅಕ್ರಮ ಮಂಜೂರಾತಿ ತನಿಖೆ ಮುಗಿಯುವವರೆಗೂ ಎಚ್ ಡಿ ರಾಜೇಶ್ ರವರನ್ನು ಚಿಕ್ಕಮಗಳೂರು ಉಪ ವಿಭಾಗಾಧಿಕಾರಿಯಾಗಿ ಮುಂದುವರಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಏನು ಇಂದು ನಮ್ಮ ಉಪವಿಭಾಗಾಧಿಕಾರಿ ಎ ಸಿ ರಾಜೇಶ್ ರವ್ರನ್ನ ಏಕಾಏಕಿ ಸರ್ಕಾರ ವರ್ಗಾವಣೆ ಮಾಡಿದೆ. ವಿನಾಕಾರಣ ಏನೂ ಇಲ್ದಲೆ ಚಿಕ್ಕಮಗಳೂರಿಗೆ ಕೆಲವೇ ತಿಂಗಳ ಹಿಂದೆ ಬಂದಿದ್ದವರು, ಒಂದು ವರ್ಷನೂ ಆಗಿಲ್ಲ, ಒಂದು ವರ್ಷ ಪೂರ್ಣಗೊಳಿಸೋದ್ರೊಳಗೇನೆ ಅವರು ಏನು ಸಾರ್ವಜನಿಕರಿಗೆ ಸ್ಪಂದಿಸಿದ ರೀತಿ ಭಾಳ ಉತ್ತಮವಾಗಿತ್ತು. ಆ ನಿಟ್ಟಿನಲ್ಲಿ ಈಗಾಗಲೇ ಸರ್ಕಾರ ಏನು ಭೂ ಒತ್ತುವರಿ ಏನಿದೆ ಅದ್ರ ಬಗ್ಗೆ ಕ್ರಮ ತಗೊಳ್ಳುವಂತೆ ರಾಜೇಶ್ ಅವ್ರಿಗೆ ವಹಿಸಿರೋ ಕಾರ್ಯನ ಅಚ್ಚುಕಟ್ಟಾಗಿ ಮಾಡಿ ನೂರಾರು ಎಕರೆ ಜಮೀನುಗಳನ್ನ, ಜಾಗಗಳನ್ನ ಸರ್ಕಾರಕ್ಕೆ ವಾಪಸ್ಸು ಪ ಪಡ್ಕೊಳೋದ್ರಲ್ಲಿ ರಾಜೇಶ್ ಸರ್ ಅವರು ಯಶಸ್ವಿಯಾಗಿದ್ದರು. ಎಲ್ಲರಿಗೂ ಸರ್ಕಾರಕ್ಕೂ ಇದರಿಂದ ಭಾಳ ಅನುಕೂಲ ಇತ್ತು. ಆದರೆ ಯಾವುದೋ ಒಂದು ಪಟಭದ್ರ ಹಿತಾಸಕ್ತಿ ಅನಿಸುತ್ತೆ, ಕಾಣದ ಕೈಗಳು ಇವತ್ತು ರಾಜೇಶ್ ಸರ್ರನ್ನು ಆ ಸ್ಥಾನದಿಂದ ಎತ್ತಾಕ್ಸಿದ್ದಾರೆ. ಇದೇನು ಅಂತಂದರೆ ಭೂಗಳ್ಳರಿಗೆ ಅನುಕೂಲ ಆಗಿದೆ, ಸಾರ್ವಜನಿಕರಿಗೆ, ಸರ್ಕಾರಕ್ಕೆ ಇದರಿಂದ ಭಾಳ ನಷ್ಟ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಈ ಕೂಡಲೇ ಕ್ರಮ ತಗೊಂಡು ರಾಜೇಶ್ ಸರ್ ಅವ್ರನ್ನ ಪುನರ್ ಅದೇ ಸ್ಥಾನಕ್ಕೆ ಪುನರ್ ನೇಮಕ ಮಾಡಬೇಕು ಅಂತೇಳಿ ನಾವು ದಲಿತ ಜನಸೇನೆಯಿಂದ ಒತ್ತಾಯಿಸ್ತಾ ಇದ್ದೀವಿ.
ದಲಿತ್ ಜನ ಸೇನಾ ಮಹಿಳಾ ಜಿಲ್ಲಾಧ್ಯಕ್ಷರಾದ ಸ್ವರ್ಣಗೌರಿ ಅವರು ಮಾತನಾಡಿ, ಅಕ್ರಮ ಭೂ ಮಂಜೂರಾತಿ ತನಿಖೆಗೆ ವಿಶೇಷ ಆಸಕ್ತಿ ವಹಿಸಿ ಭೂಗಳ್ಳರಿಗೆ ಬಿಸಿ ಮುಟ್ಟಿಸಿ ನೂರಾರು ಎಕರೆ ಜಮೀನನ್ನು ಸರ್ಕಾರದ ವಶಕ್ಕೆ ಪಡೆಯಲು ಶ್ರಮ ವಹಿಸಿದ್ದ ಉಪ ವಿಭಾಗಾಧಿಕಾರಿ ರಾಜೇಶ್ ಅವರನ್ನು ರಾತ್ರೋರಾತ್ರಿ ವರ್ಗಾವಣೆಗೊಳಿಸಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರನ್ನಾಗಿ ನೇಮಿಸಿರುವುದು ಅನುಮಾನಕ್ಕೆ ಕಾರಣವಾಗಿದೆ ಎಂದು ಹೇಳಿದ್ದಾರೆ.
ಉಪವಿಭಾಗಾಧಿಕಾರಿಗಳಾದಂಥ ಎಚ್ ಡಿ ರಾಜೇಶ್ರವರನ್ನು ಇದ್ದಕ್ಕಿದ್ದಂಗೆ ವರ್ಗಾವಣೆ ಮಾಡಿರೋದು ನಮಗೆ ತುಂಬ ಬೇಜಾರಾಗಿದೆ ಮತ್ತು ಅದರಿಂದ ಸಮಸ್ಯೆನೂ ಆಗುತ್ತೆ. ಅದಕ್ಕೆ ಅವರನ್ನು ತಕ್ಷಣ ಮತ್ತೆ ಇದೇ ಸ್ಥಾನಕ್ಕೆ ಮರು ನೇಮಕ ಮಾಡಬೇಕು ಅಂತ ನಾವು ಈಗಾಗಲೇ dc ಅವರಿಗೂ ಮನವಿ ಕೊಟ್ವಿ. ಅದ್ರ ಮೂಲಕ ಮುಖ್ಯಮಂತ್ರಿಗಳಿಗೆ ತಲುಪಿಸ್ಬೇಕು ಅಂತ ಮನವಿಯನ್ನು ಕೊಟ್ಟಿದ್ದೇವೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ದಲಿತ್ ಜನ ಸೇನಾ ಮಹಿಳಾ ಜಿಲ್ಲಾಧ್ಯಕ್ಷರಾದ ಸ್ವರ್ಣಗೌರಿ, ಜಿಲ್ಲಾ ಪ್ರಧಾನ ಸಂಚಾಲಕರಾದ ವೆಂಕಟೇಶ್, ಮುಖಂಡರಾದ ರಾಜಶೇಖರ್, ತಿಲಕ್, ಗಿರಿಧರ್, ಭೂದೇಶ್, ಯೋಗಿತ್ ಉಪಸ್ಥಿತರಿದ್ದರು.